ಸಚಿವ ಜಮೀರ್ ಅಹ್ಮದ್ ವಿರುದ್ಧ ರಕ್ತದಲ್ಲಿ ಡೆತ್ ನೋಟ್ ಬರೆದ ಜೋಳದ ಕಿಟ್ಟಿ.
ನೀವು ಫೋನಲ್ಲಿ ಏನು ಮಾತಾಡಿದ್ ಕೇಳಿಸ್ಕೊಂಡಿದ್ದೀರಾ? ಹೇಳಿ, ನಾನು ಹೇಳೋದು ಕೇಳಬೇಕು. ನಾನು ಹೇಳೋದು ಯಾರೋ ಬಂದು ಹೇಳಿದ್ರು ಈ ಥರ ನಿಮ್ಮ ಹೆಸರೇನು ರೆಡ್ಡಿ ಅಂತ. ಆ ರಾಮಕೃಷ್ಣ ಅವ್ರ ತವ ದುಡ್ಡು ತಗೊಂಡಿದ್ದಾರೆ, ತಗೊಂಡಿರೋದು ನಿಜ ಕಣಪ್ಪ, ಅದು ಅವ್ರು ಹೇಳೋಷ್ಟು ಅಷ್ಟು ದುಡ್ಡು ತಗೊಂಡಿಲ್ಲ. ಹೇಳ್ರಿ, ನಾನು ಹೇಳಿದ ಇನ್ಸ್ಪೆಕ್ಟರ್ ಒಂದು ನಿಮಿಷ, ನಾನು ಹೇಳೋದು.
ವಂಚಕರಿಗೆ ಸಹಾಯ ಮಾಡುವಂತೆ ಪಿಎಸ್ಐಗೆ ಫೋನ್ ಕರೆ ಮಾಡಿದ್ದ ಜಮೀರ್ ಅಹ್ಮದ್. ಸಚಿವ ಜಮೀರ್ ಅಹ್ಮದ್ ವಿರುದ್ಧ ರಕ್ತದಲ್ಲಿ ಡೆತ್ ನೋಟ್ ಬರೆದಿಟ್ಟು ಜೋಳದ ಕಿಟ್ಟಿ ಆಕ್ರೋಶ. ಖಾಸಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸಚಿವ ಜಮೀರ್ ಅಹ್ಮದ್ ಕಾರ್ಯಕ್ರಮದ ಪಕ್ಕದಲ್ಲಿಯೇ ಧರಣಿ ಕುಳಿತು ಜಮೀರ್ ವಿರುದ್ಧ ಆಕ್ರೋಶ. ರೈತರ ವಿರುದ್ಧವೇ ಉದ್ದಟತನ ಮೆರೆದ ಸಚಿವ ಜಮೀರ್ ಅಹ್ಮದ್ ಕೋಟ್ಯಾಂತರ ರೂಪಾಯಿ ಹಣ ನಷ್ಟ ಮಾಡಿದ್ದಾರೆ ಅಂತ ರೈತರು ಆಕ್ರೋಶ. ಹೈದರಾಬಾದ್ ಮೂಲದ ಉದ್ಯಮಿ ಜೋಳ ಖರೀದಿ ಮಾಡಿ ಕೋಟ್ಯಾಂತರ ರೂಪಾಯಿ ಹಣ ಕೊಡದೆ ವಂಚಿಸಿದ್ದರು. ವಂಚಕರ ಪರವಾಗಿ ಮಾತನಾಡಿದ್ದ ಸಚಿವ ಜಮೀರ್ ಅಹ್ಮದ್ ಜಮೀರ್ ಅಹ್ಮದ್ ಮಧ್ಯೆ ಬರಲಿಲ್ಲ ಅಂದಿದ್ರೆ ಹಣ ಬರ್ತಿತ್ತು ಅಂತ ಆಕ್ರೋಶ. ಪಿಎಸ್ಐ ಜಗದೀಶ್ ಜೊತೆಗೆ ಜಮೀರ್ ಅಹ್ಮದ್ ಮಾತನಾಡಿದ್ದ ಆಡಿಯೋ ವೈರಲ್ ಆಗಿತ್ತು. ಘಟನೆ ಸಂಬಂಧ ಪೆರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಚಿಕ್ಕಬಳ್ಳಾಪುರ ನಗರದ ಶಾದಿ ಮಹಲ್ನಲ್ಲಿ ಭಾಗವಹಿಸಲು ಆಗಮಿಸಲಿರುವ ಜಮೀರ್ ಅಹ್ಮದ್.
ಸಂಬಂಧಿಕರು ಬಿಟ್ಟು ಕಳ್ಸಿ ಅಂದ ತಕ್ಷಣ ಬಿಟ್ಟು ಕಳಿಸ್ತಾರಣ್ಣ. ನಾವ್ ಏನಣ್ಣ ಮಾಡೋದು? ದಿನ ನೂರು ಜನ ರೈತರು ಬಂದು ನಮ್ಮ ಮನೆ ಹತ್ರ ಟಾರ್ಚರ್ ಕೊಡ್ತಾ ಇದ್ರು ಎರಡು ಮೂರು ತಿಂಗಳಿಂದ. ನಮ್ಮ ಊಟ ಸರಿಯಾಗಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ನಾವು. ನೋಡೋಣ ಯಾವ ಗತಿಗೆ ಬಂದಿದ್ದೀವಿ ನಾವ್. ಏನಾದ್ರು ಅವ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಬಿಡ್ತಾ ಇದ್ರ? ಯಾರಿಗಾದ್ರೂ ತಪ್ಪು ಮಾಡಿದ್ರೆ ಹೇಳಕ್ಕಲ್ಲಣ್ಣ. ನಮ್ದು ಎರಡು ಕೋಟಿ ಯಾಕಣ್ಣ ಮುನಿಸ್ತೋದು? ಕಳ್ಳರ ಕಳ್ಳರ ಸಪೋರ್ಟ್ ಮಾಡೋದವ್ರು, ಕಳ್ಳರ ಸಪೋರ್ಟ್ ಮಾಡೋದು. ನಾನು ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತ, ನನ್ನ ಲೈಫೆಲ್ಲ ದುಡ್ದಿದ್ದೀನಿ, ಇದನ್ನ ಮಾಡೋದು ಇವರು. ನನಗೆ ನ್ಯಾಯ ಬರೋವರೆಗೂ ಇಲ್ಲ ಅಣ್ಣ, ನಾನು ಸಾಯೋದಂತೂ ಗ್ಯಾರಂಟಿ ಅಣ್ಣ. ನಾಳೆ ಸಾಯಂಕಾಲವರೆಗೂ ನಾನು ಡೆತ್ ನೋಟ್ ಬರ್ಸಿ ಎಲ್ಲರಿಗೂ ಕೊಟ್ಟಿದ್ದೀನಿ, ಸಾಯೋದಂತೂ ಗ್ಯಾರಂಟಿ. ನೇಣು ಹಾಕೊಂಡು ಸತ್ತೋಗ್ತೀನಿ. ಅದಕ್ಕೆ ಕಾರಣ ಜಮೀರ್ ಅಹಮದ್. ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀನಿ ಅಣ್ಣ. ನಮ್ಮ ಪ್ರಾಣ ಹಿಂಡ್ತಾ ಇದ್ದಾರೆ ಅಣ್ಣ ಮನೆ ಹತ್ರ. ನಮ್ಗೆ ಇಬ್ಬರು ಮೂವರು ಮಕ್ಕಳು ಇದ್ದಾರೆ, ಎಲ್ಲ ಭಯ ಬಿದ್ದುಬಿಟ್ಟಿದ್ದಾರೆ ಅಣ್ಣ ಮನೆಯಲ್ಲಿ ಇರೋಕ್ಕೆ. ಎಲ್ಲ ಹೊರ್ಟೋಗ್ತಾ ಇದ್ದು ಮನೆ ಬಿಟ್ಟು ಬಚ್ಚಿಟ್ಕೊಂಡಿದ್ದೀನಿ ಮೂರು ತಿಂಗಳಿಂದ. ಏನ್ ಹೇಳ್ತಾರೆ? ನಾನು ಮಾಡಿ ವಿಡಿಯೋದಲ್ಲಿ ಮಾತಾಡಿದ್ ಕೇಳಿಸ್ತೀಯ ಅಂತಾರೆ. ನಾನು ಅವ್ರು ಬಂದಿದ್ದು ಕರ್ನೂಲ್ವರೆಗೂ ದುಡ್ಡು ತಗೊಂಡು ಬಂದಿದ್ರಣ್ಣ. ನಾನು ಏನೋ ಪೊಲೀಸ್ ಅವ್ರು ಕೇಳ್ಕೊಂಡು ನನ್ಗೆ ಸಹಾಯ ಮಾಡಿ ಅಂತ ಹೇಳ್ಕೊಂಡು ಬಂದು ಏನೋ ಮಾ ರಾಜ ಏನೋ ಸಹಾಯ ಮಾಡ್ಕೊತಾ ಇದ್ವು ಅಣ್ಣ. ಅಷ್ಟೊತ್ತಿಗೆ ಇವ್ರು ಏನಕ್ಕನ ಬರ್ಬೇಕಾಗಿತ್ತು? ಇವ್ರು ಬಂದಿದ್ದಕ್ಕೆ ಮತ್ತೆ ವಾಪಸ್ ಹೋಯ್ತಣ್ಣ ಬಂದಿರೋದು. ಏನಣ್ಣ ಮಾಡೋದು ನೋಡೋಣ. ರೈತರು ಎಷ್ಟು ಜನ ಎಲ್ಲಪ್ಪ ನೋಡೋಣ, ರೈತರು
ಅಣ್ಣ, ನಲ್ವತ್ತು ಲಕ್ಷ ಬರ್ಬೇಕಣ್ಣ, ನಲ್ವತ್ತು ಲಕ್ಷ ಬರಬೇಕು, ನಲ್ವತ್ತು ಲಕ್ಷ ಬರ್ಬೇಕು ನನ್ಗೊಬ್ಬನಿಗೆ.
ನೋಡೋಣ ಎಷ್ಟು ಜನಕ್ಕೆ ದುಡ್ಡು ಕೊಡ್ಬೇಕು
ನಾನು ಹೆಂಗಾನ ಸಮಾಧಾನ ಮಾಡೋದು?
ಅಣ್ಣ. ನಾನು ಸತ್ತೋಗೋದು ಒಂದೇ ಭರವಸೆ ಅಣ್ಣ. ಅವ್ರು ನನಗೆ ನ್ಯಾಯ ಕೊಟ್ಟು ಹೋಗಿಲ್ಲ ಅಂದ್ರೆ ನಾನು ಸಾಯಂಕಾಲವರೆಗೂ ನನ್ನ ಪ್ರಾಣ ಇರೋಲ್ಲ ಅಣ್ಣ. ನನಗೆ ನ್ಯಾಯ ಬೇಕು. ನೋಡೋಣ ಎಷ್ಟು ಜನಕ್ಕೆ ನೋಡೋಣ.
ನಲ್ವತ್ತು ಲಕ್ಷ ಒಬ್ಬನು ಕೊಡ್ಬೇಕಣ್ಣ ನನಗೆ.
ಅಣ್ಣ, ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಎಲ್ಲ ರೈತರು ಸಾಲ ತಗೊಂಡು ಅವನ್ಯಾರೋ ಅಕ್ಬರು ನಾಸೀರ್ ಸದಮ್ ಹೈದರಾಬಾದ್ ಅವ್ರು ಮೋಸ ಮಾಡಿದಾರೆ ಅಣ್ಣ.
ಏ
ತಕೊಂಡು ಮನೆ ಹತ್ರ ಹೋಗಿ ಕಾಲು ಇಟ್ಕೊಂಡಿದೀವಣ್ಣ, ಅವ್ರಿಗೆ ಕಾಲಲ್ಲಿ ಓದ್ ಕಳಿಸ್ತಾರಣ್ಣ.
ಮೊಬೈಲಿಂದ
ಅದಾಯ್ತು ಅಂತ ಪೊಲೀಸ್ ಅವ್ರ ಪೊಲೀಸ್ ಸ್ಟೇಷನ್ಗೆ ಹೋದಣ್ಣ, ಕಂಪ್ಲೇಂಟ್ ಮಾಡ್ಕೊಂಡು ಕರ್ಕೊಂಡು ಬರ್ತೀವಣ್ಣ. ಅದು ಆಗ್ಲಿಲ್ಲಣ್ಣ. ಮೀಡಿಯಾ ಮುಂದ್ಗಡೆ ಹೋದೆ, ಅಲ್ಲೇ ಕೆಲಸ ಆಗ್ಲಿಲ್ಲ ಅಣ್ಣ. ಲಾಸ್ಟ್ ನಾನು ಒಂದೇ ದಾರಿ ನೇಣು ಹಾಕೊಂಡು ವಿಷ ಕುಡ್ದ್ಬಿಟ್ಟು ಡೆತ್ ನೋಟ್ ಬರ್ದು ಕೊಟ್ಟಿದ್ದೀನಿ ಅಣ್ಣ. ಇಲ್ಲೇ ಸತ್ತೋಗ್ಬೇಕು ಅಂತ ಬಂದಿದ್ದೀನಿ ಅಣ್ಣ ಅವ್ರ ಮುಂದೆ.
ಎಲ್ಲಿಗೆ ಬಂದಿದ್ದೀರಾ?
ಅಣ್ಣ ಜಮೀರ್ ಜಮೀರ್ ಅಹಮದ್ ಅವರು ಬಂದಿದ್ದಾರೆ ನಂಗೆ ಗೊತ್ತಾಗಿ ಡೆತ್ ನೋಟ್ ಚಿಕ್ಕಬಳ್ಳಾಪುರದಲ್ಲಣ್ಣ ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬಾಟ್ಲ್ ತಗೊಂಡು ವಿಷ ಬಾಟ್ಲು ಡೆತ್ ನೋಟ್ ಬರ್ಕೊಂಡು ಬಂದಿದ್ದೀನಿ ಅಣ್ಣ. ನನ್ನ ಫ್ಯಾಮಿಲಿ ಸತ್ತೋಗ್ತೀವಣ್ಣ, ನಾವಂತೂ ಸಾಯಂಕಾಲವರೆಗೂ ಇರಲ್ಲಣ್ಣ. ನಮ್ಗೆ ನ್ಯಾಯ ಕೊಡ್ಸಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀವಣ್ಣ. ನಾನು ನಾವಂತೂ ಬದುಕಲ್ಲ
ಸಚಿವರು ಮೀಟ್ ಆಗಿದ್ರಾ?
ಅಣ್ಣ.
ಸಚಿವರು ಮೀಟ್ ಆಗಿದ್ರಾ?
ಯಾರಣ್ಣ?
ಸಚಿವರಿಗೆ ಜಮೀರ್
ಯಾ ಅಣ್ಣ ಇವಾಗ ಹೋಗಿದ್ವಣ್ಣ, ಅಲ್ಲಿ ಹೋಗಕ್ಕೆ ಅವ್ರ ಹತ್ರ ಬಿಡ್ಲಿಲ್ಲ ಅಣ್ಣ.
ಯಾರು ಬಿಡ್ತಾರೆ?
ಮಾತಾಡಕ್ಕೆ ಬಿಡಲ್ಲಣ್ಣ, ಅವರೇ ಬರ್ತಾರೆ. ನಾ ಏನ್ ಹೇಳ್ತಾರೋ ಅವ್ರಿಗೆ ಗೊತ್ತಾಗಲ್ಲ.
ಹಾ,
ನಾನು ಏನ್ ಹೇಳಿದ್ದೀನಿ ಅಂತ ನೋಡ್ತಾ ಏನ್ ಹೇಳಿದೀನಿ ನಮ್ಮ ಸಂಬಂಧಿಕರು ಬಿಟ್ ಕಳ್ಸಿ ಅಂತ ಪೊಲೀಸ್ ಅವ್ರಿಗೆ ಹೇಳ್ತಾರಣ್ಣ. ನಾವೇನಣ್ಣ ಮಾಡೋದು?
ಅಲ್ಲ ಈಗ ಸ
ಅವ್ರಿಗೆ ಅವ್ರ ಅವ್ರ ಕಮ್ಯುನಿಟಿ ಅವ್ರಿಗೆ ನಾವು ಮಾಡಿದ್ರೆ ಬಿಡ್ತಾ ಇದ್ರಣ್ಣ? ಹೇಳಿ ನೀವೇ.
ಅಲ್ಲ ಈಗ ಜಮೀರ್ ಅವ್ರು ಮೀಟ್ ಆಗಿದ್ರಾ?
ಇಷ್ಟೇ ಇಷ್ಟೇ ಓದಿದಿಲ್ಲ, ದೇವಸ್ಥಾನಗಳು ಲೂಟಿ ಲೂಟಿ ಹೊಡೆದಿದ್ದಾರೆ, ನಮ್ಮ ಹಿಂದೂ ಮಕ್ಕಳನ್ನ ಹೇಳ್ಕೊಂಡು ಹೋಗಿದ್ದಾರೆ. ಆ ತರ ಇವಾಗ ಮಾಡಕ್ ಬಂದಿದ್ದಾರೆ ಸರ್. ಸರ್ ನ್ಯಾಯ ಕೊಡ್ಸಿ ನ್ಯಾಯ ಕೊಡ್ಸಿ ಅಂತ ಒಬ್ರು ನ್ಯಾಯ ಕೊಡ್ಸಲ್ಲ ಸರ್. ಕೇಳಕ್ ಬಂದ್ರೆ ಅಲ್ಲಿ ಬಿಡಲ್ಲ, ತಳ್ತೀರ ಸರ್.
ಹಿಂದೆ ಬಂದು ತಗೊಳಕ್ಕಾಗಲ್ಲ.
ನಾವ್ ಇನ್ ಯಾರು ಸರ್ ಕೇಳ್ಕೊಳ್ಳೋದು? ಯಾರು ಕೇಳ್ಕೊಳ್ಳೋದು ನೀವೇ ಹೇಳಿ ಸರ್. ಎಷ್ಟು ಎಷ್ಟು ಕಡೆ ಓಡಾಡಿದ್ದೀನಿ ಸರ್, ನ್ಯಾಯ ಕೊಡ್ಸಿ ನ್ಯಾಯ ಕೊಡ್ಸಿ ಅಂತ ಒಬ್ರು ನ್ಯಾಯ ಕೊಡ್ಸಲ್ಲ ಸರ್.
ಕೈ ಕೈ ಹಿಂದೆ ಬಂದು ತಗೊಳಕ್ಕಾಗಲ್ಲ.
ಕೇಳಕ್ ಬಂದ್ರೆ ಅಲ್ಲಿ ಬಿಡಲ್ಲ, ತಳ್ತೀರ ಸರ್. ನಾವ್ ಇನ್ ಯಾರು ಸರ್ ಕೇಳ್ಕೊಳ್ಳೋದು? ಯಾರು ಕೇಳ್ಕೊಳ್ಳೋದು ನೀವೇ ಹೇಳಿ ಸರ್.
उनको ना बिगाड़े।
ನೀವು ಫೋನಲ್ಲಿ ಏನು ಮಾತಾಡಿದ್ ಕೇಳಿಸ್ಕೊಂಡಿದ್ದೀರಾ? ಹೇಳ್, ನಾನು ಹೇಳೋದು ಕೇಳಬೇಕು, ನಾನು ಹೇಳೋದು ಮೊದಲೇ ಕೇಳಬೇಕು.
बराए मेहरबानी इस से दरख्वास्त है कि प्रोग्राम।
ಯಾರೋ ಬಂದು ಹೇಳಿದ್ರು ಈ ಥರ, ನಿಮ್ಮ ಹೆಸರೇನು? ರೆಡ್ಡಿ ಅಂತ. ಆ ರಾಮಕೃಷ್ಣ ಅವ್ರ ತವ ದುಡ್ಡು ತಗೊಂಡಿದ್ದಾರೆ, ತಗೊಂಡಿರೋದು ನಿಜ ಕಣಪ್ಪ ಅದು. ಅವ್ರು ಹೇಳೋಷ್ಟು ಅಷ್ಟು ದುಡ್ಡು ತಗೊಂಡಿಲ್ಲ. ಹೇಳ್ರಿ, ನಾನು ಹೇಳಿದ ಇನ್ಸ್ಪೆಕ್ಟರ್ ಒಂದು ನಿಮಿಷ, ನಾನು ಹೇಳೋದು ಒಂದು ನಿಮಿಷ ನಾನು ಹೇಳೋದು ಕೇಳ್ಬೇಕಾ?
ನಮ್ ನ್ಯಾಯ ಕೊಡ್ಸಿ ಅಂತ ಕೊಟ್ಬಿಟ್ರೆ ರೈತರು ಕೊಡೋದು ಕೊಟ್ಬಿಡ್ತೀನಿ ಅಣ್ಣ.
Jangalahalli Ashwath, Power News one, Chikkaballapur.